ಸಂಗೊಳ್ಳಿ ರಾಯಣ್ಣ ಕರ್ನಾಟಕ ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರಲ್ಲೊಬ್ಬರು. ಕಿತ್ತೂರು ಚೆನ್ನಮ್ಮಳ ಬಲಗೈ ಬಂಟರಾಗಿದ್ದರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಅವರ ಸಾವಿನವರೆಗೂ ಹೋರಾಡಿದರು. ರಾಯಣ್ಣ ಅವರು ಗಣೇಶವಾಡಿ ಮತ್ತು ಬೈಲಹೊಂಗಲ ಜಿಲ್ಲೆಯ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗಸ್ಟ್ 15, 1798ರಂದು ಜನಿಸಿದರು. ಹೀಗೆ ಒಬ್ಬರ ಹೆಸರಿನ ಪೂರ್ವ ಪ್ರತ್ಯಯದಲ್ಲಿ ಸ್ಥಳೀಯ ಊರಿನ ಹೆಸರನ್ನ ಇಡುವುದು ವಾಡಿಕೆಯಂತೆ ಇವರಿಗೆ ಸಂಗೊಳ್ಳಿ ಎಂಬ ಹೆಸರು ಬಂದಿತ್ತು. ಅವರು ಕುರುಬ ಬುಡಕಟ್ಟಿನ ಯೋಧರಾಗಿದ್ದರು ಮತ್ತು ನಂತರ ಅವರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧದ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕಿತ್ತೂರು ರಾಣಿ ಚೆನ್ನಮ್ಮಳ ಸೈನ್ಯದ ಮುಖ್ಯಸ್ಥರಾದರು. ಅವರನ್ನ ಪ್ರಖ್ಯಾತ ನಾಯಕ ಎಂದು ಹೇಳಲಾಯಿತು ಮತ್ತು ಅವರ ತರಬೇತಿಯು ಕಿತ್ತೂರು ರಾಣಿ ಚೆನ್ನಮ್ಮಳ ಸೈನ್ಯವನ್ನ ಬಲಿಷ್ಠರನ್ನಾಗಿ ಮಾಡಿತ್ತು. ಹೀಗಾಗಿ ಅವರನ್ನ ಕೆಳಗಿಳಿಸಲು ಬ್ರಿಟಿಷರು ಉತ್ತಮ ಹೋರಾಟ ನಡೆಸಬೇಕಾಯಿತು. ದೇಶಕ್ಕಾಗಿ ಹೋರಾಡಿದ ಇತರ ಅನೇಕ ವೀರರಂತೆ ಅವರನ್ನ ಸೆರೆ ಹಿಡಿಯಲಾಯಿತು ಮತ್ತು ಚಿಕ್ಕ ವಯಸ್ಸಿನಲ್ಲಿ ನೇಣು ಹಾಕಲಾಯಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಂದ ಗಲ್ಲಿಗೇರಿಸಿದಾಗ ಅವರಿಗೆ 33 ವರ್ಷ. ಸಂಗೊಳ್ಳಿ ರಾಯಣ್ಣ ಆರಂಭದಲ್ಲಿ ಬ್ರಿಟಿಷರೊಂದಿಗೆ ತನ್ನ ರಾಣಿ ಕಿತ್ತೂರು ಚೆನ್ನಮ್ಮಳಿಗಾಗಿ ತನ್ನ ಹೋರಾಟವನ್ನ ಪ್ರಾರಂಭಿಸಿದನು. ತನ್ನ ದತ್ತುಪುತ್ರ ಶಿವಲಿಂಗಪ್ಪನನ್ನು ಸಿಂಹಾಸನದ ಮೇಲೆ ಕೂರಿಸಬೇಕೆಂದು ಬಯಸಿದನು. ಏಕೆಂದರೆ ಕಿತ್ತೂರಿನ ರಾಜನು ಮರಣ ಹೊಂದಿದನು ಮತ್ತು ಉತ್ತರಾಧಿಕಾರಿ ಇಲ್ಲದೆ ರಾಜನ ವಿಧವೆ ಆಳ್ವಿಕೆ ನಡೆಸುತ್ತಿದ್ದಳು. ಆದಾಗ್ಯೂ ಬ್ರಿಟಿಷರು ತಮ್ಮ ಕುಖ್ಯಾತ ಆಡಳಿತ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅನ್ನ ಅನುಸರಿಸಿ ರಾಜ್ಯವನ್ನ ಸ್ವಾಧೀನಪಡಿಸಿಕೊಳ್ಳಲು ಬಯಸಿದ್ದರು. ಅದರ ಪ್ರಕಾರ ಉತ್ತರಾಧಿಕಾರಿಯಿಲ್ಲದ ರಾಜ್ಯವು ಬ್ರಿಟಿಷ್ ಆಳ್ವಿಕೆಗೆ ಒಳಪಡುತ್ತದೆ ಮತ್ತು ಆಡಳಿತಗಾರರು ತಮ್ಮ ರಾಜ್ಯವನ್ನ ದತ್ತು ಪಡೆದ ಉತ್ತರಾಧಿಕಾರಿಗೆ ಹಸ್ತಾಂತರಿಸಲು ಅನುಮತಿಸಲಿಲ್ಲ. ಹೀಗಾಗಿ ಬ್ರಿಟಿಷರು ಭಾರತೀಯ ರಾಜರ ಮೇಲೆ ಬಲವಂತವಾಗಿ ಆಡಳಿತವನ್ನ ಹೇರುವ ಮೂಲಕ ಕಿತ್ತೂರು ಸಾಮ್ರಾಜ್ಯವನ್ನ ತಮ್ಮದಾಗಿಸಿಕೊಂಡರು. ರಾಣಿ ಚೆನ್ನಮ್ಮ ಮತ್ತು ಅವಳ ಪ್ರಜೆಗಳು ತಮ್ಮ ಒತ್ತಡಕ್ಕೆ ಮಣಿಯದಿರುವುದನ್ನು ಗಮನಿಸಿದ ಬ್ರಿಟಿಷರು ಬಲವಂತವಾಗಿ ತಮ್ಮ ಆಳ್ವಿಕೆಯಲ್ಲಿ ನಗರವನ್ನ ವಶಪಡಿಸಿಕೊಳ್ಳಲು ಯೋಜಿಸಿದರು. ಕಿತ್ತೂರು ಚೆನ್ನಮ್ಮ ತನ್ನ ರಾಜ್ಯವನ್ನ ಬ್ರಿಟಿಷರ ದುರಾಸೆಯ ಆಳ್ವಿಕೆಗೆ ಒಳಪಡಿಸಬಾರದು ಮತ್ತು ತನ್ನ ದತ್ತುಪುತ್ರ ಶಿವಲಿಂಗಪ್ಪನನ್ನ ರಾಜನ ವಾರಸುದಾರನನ್ನಾಗಿ ಸಿಂಹಾಸನವನ್ನ ವಹಿಸಬೇಕೆಂದು ಬಯಸಿದ್ದಳು. ಬ್ರಿಟಿಷರು ಸಿಂಹಾಸನವನ್ನು ಪಡೆಯಲು ಪ್ರಯತ್ನಿಸಿದರು ಮತ್ತು ಸ್ವಾತಂತ್ರ್ಯದ ಯುದ್ಧವು ಪ್ರಾರಂಭವಾಯಿತು. ಸಂಗೊಳ್ಳಿ ರಾಯಣ್ಣನ ದಕ್ಷ ತರಬೇತಿ ಪಡೆದ ಸೈನ್ಯವು ಬ್ರಿಟಿಷ್ ಸೈನಿಕರ ಗುಲಾಮಗಿರಿಯಿಂದ ಅವರ ಭೂಮಿಯನ್ನ ಉಳಿಸಲು ಅವರನ್ನ ಸ್ವಾಧೀನಪಡಿಸಿಕೊಳ್ಳಲು ಸಿದ್ಧವಾಗಿತ್ತು. ಸಂಗೊಳ್ಳಿ ರಾಯಣ್ಣ ಅವರು ಯುದ್ಧದಲ್ಲಿ ಸೋತು ತಮ್ಮ ವೀರ ರಾಣಿಯನ್ನ ಸೆರೆ ಹಿಡಿಯುವವರೆಗೂ ಮುಂದಿನ ಸಾಲಿನಲ್ಲಿ ವೀರಾವೇಶದಿಂದ ಹೋರಾಡಿದರು. ಒಮ್ಮೆ ಅವರು ಯುದ್ಧದಲ್ಲಿ ಸೋತ ರಾಯಣ್ಣ ತಲೆಮರೆಸಿಕೊಂಡನು. ಶಿವಲಿಂಗಪ್ಪನನ್ನ ತನ್ನೊಂದಿಗೆ ಕರೆದುಕೊಂಡು ತನ್ನ ರಾಣಿ ಮತ್ತು ಅವನ ಭೂಮಿಗಾಗಿ ಹೋರಾಡಿದನು.
ಕ್ರಾಂತಿವೀರ ರಾಯಣ್ಣನನ್ನು 1831ರ ಜನವರಿ 26ರಂದು ಬೆಳಗಾವಿ ಜಿಲ್ಲೆಯ ನಂದಗಡ ಗ್ರಾಮದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ಆಲದ ಮರಕ್ಕೆ ನೇಣು ಬಿಗಿದು ಸಾಯಿಸಲಾಯಿತು. ಜನನ 15 ಆಗಸ್ಟ್ 1798. ಅವನನ್ನ ಗಲ್ಲಿಗೇರಿಸಿದ ಸ್ಥಳದಲ್ಲಿ ನಗರದಿಂದ ದೂರವಿರುವ ಹೊಲಗಳ ನಡುವೆ ಇರುವ ಬೃಹತ್ ಆಲದ ಮರದ ಬಳಿ ಸಣ್ಣ ದೇವಾಲಯವನ್ನ ನಿರ್ಮಿಸಲಾಗಿದೆ. ರಾಯಣ್ಣನನ್ನು ನಂದಗಡ ಬಳಿ ಸಮಾಧಿ ಮಾಡಲಾಯಿತು. ರಾಯಣ್ಣನ ನಿಕಟವರ್ತಿಯೊಬ್ಬ ಅವನ ಸಮಾಧಿಯ ಮೇಲೆ ಬಾಳೆ ಸಸಿಯನ್ನ ನೆಟ್ಟನೆಂದು ಪುರಾಣ ಹೇಳುತ್ತದೆ. ಸಾಮಾನ್ಯ 6 ಅಡಿ ಸಮಾಧಿಗಿಂತ ಭಿನ್ನವಾಗಿ ರಾಯಣ್ಣನ ಸಮಾಧಿ 8 ಅಡಿ ಉದ್ದವಾಗಿದೆ. ಯಾಕೆಂದರೆ ರಾಯಣ್ಣನ ಎತ್ತರ 7 ಅಡಿಗಿಂತ ಹೆಚ್ಚು. ಮರವು ಸಂಪೂರ್ಣವಾಗಿ ಬೆಳೆದು ಇಂದಿಗೂ ನಿಂತಿದೆ. ಮರದ ಬಳಿ ಅಶೋಕ ಸ್ತಂಭವನ್ನ ಸ್ಥಾಪಿಸಲಾಯಿತು. ಸಂಗೊಳ್ಳಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಒಂದು ಸಣ್ಣ ದೇವಾಲಯವನ್ನ ನಿರ್ಮಿಸಲಾಗಿದೆ. ಇದರಲ್ಲಿ ದೇಹ ನಿರ್ಮಾಣಕ್ಕಾಗಿ ಬಳಸುವ 2 ಮರದ ತೂಕದಿಂದ ಸುತ್ತುವರೆದ ರಾಯಣ್ಣನ ಪ್ರತಿಮೆ ಇದೆ. ಮರದ ತೂಕದ ಒಂದು ಮೂಲವಾಗಿದೆ. ಅಂದ್ರೆ ರಾಯಣ್ಣ ಸ್ವತಃ ದೇಹ ನಿರ್ಮಾಣಕ್ಕೆ ಬಳಸಿದ್ದಾನೆ. ಸಂಗೊಳ್ಳಿಯಲ್ಲಿ ರಾಯಣ್ಣನ ಸ್ಮರಣಾರ್ಥ ನಿರ್ಮಿಸಲಾದ ಸಮುದಾಯ ಭವನವು ಸಂಗೊಳ್ಳಿ ಗ್ರಾಮಸ್ಥರಿಗೆ ಸೇವೆ ಸಲ್ಲಿಸುತ್ತದೆ. ಸಂಗೊಳ್ಳಿ ರಾಯಣ್ಣ ಕೂಡ 1824ರ ದಂಗೆಯಲ್ಲಿ ಭಾಗವಹಿಸಿದನು ಮತ್ತು ಬ್ರಿಟಿಷರು ಅವನನ್ನ ಬಂಧಿಸಿದರು. ನಂತರ ಅವರನ್ನ ಬಿಡುಗಡೆ ಮಾಡಿದರು. ರಾಯಣ್ಣ ಭಾರತದಲ್ಲಿ ಗೆರಿಲ್ಲಾ ಯುದ್ಧದ ಪ್ರವರ್ತಕ ಎಂದು ಅನೇಕ ಇತಿಹಾಸಕಾರರು ಪರಿಗಣಿಸಿದ್ದಾರೆ. ಬ್ರಿಟಿಷ್ ಪಡೆಗಳು ಅವನನ್ನ ಬಹಿರಂಗ ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ವಿಶ್ವಾಸಘಾತುಕತನದಿಂದ ಅವರು ಏಪ್ರಿಲ್ 1830ರಲ್ಲಿ ಸಿಕ್ಕಿಬಿದ್ದರು. ಅವರಿಗೆ ಮರಣದಂಡನೆ ವಿಧಿಸಲಾಯಿತು.